ಕಳೆದ ಐದು ವರ್ಷಗಳಿಂದ ಸಾರಿಗೆ ನೌಕರರ ಬೇಡಿಕೆಗಳನ್ನು ಈಡೇರಿಸುವಂತ ನಿಟ್ಟಿನಲ್ಲಿ ಅನೇಕ ಮುಷ್ಕರಗಳನ್ನು ಮಾಡಲಾಗಿರುವಂಥದ್ದು, ಪ್ರತಿಭಟನೆ ಕೂಡ ಮಾಡಲಾಗಿರುವಂಥದ್ದು. ಬಹಳ ಮುಖ್ಯವಾಗಿ ಕಾಂಗ್ರೆಸ್ ಸರ್ಕಾರ ಬಂದು ಎರಡೂವರೆ ವರ್ಷ ಕಳೆದರೂ ಕೂಡ ಸಾರಿಗೆ ನೌಕರರ ಬೇಡಿಕೆಗಳನ್ನು ಈಡೇರಿಸುವಂಥ ನಿಟ್ಟಿನಲ್ಲಿ ಯಾವುದೇ ದೃಢ ನಿರ್ಧಾರಗಳನ್ನು ತೆಗೆದುಕೊಳ್ತಿಲ್ಲ. ಈಗಾಗಲೇ ನಾಲ್ಕಕ್ಕೂ ಹೆಚ್ಚು ಸಭೆಗಳನ್ನು, ರಾಜಿ ಸಂಧಾನ ಸಭೆಗಳನ್ನು ಕೂಡ ಮಾಡಲಾಗಿರುವಂಥದ್ದು. ಆದರೆ ಇನ್ನೂ ಕೂಡ ಬೇಡಿಕೆ ಈಡೇರದಂತಹ ಹಿನ್ನೆಲೆಯಲ್ಲಿ ಬೇಸತ್ತು ಇವತ್ತು ಜಂಟಿ ಕ್ರಿಯಾ ಸಮಿತಿಯ ಸದಸ್ಯರು B M T C bus ಚಾಲಕರಿಗೆ ಕರಪತ್ರವನ್ನು ಕೊಡೋದ್ರ ಮೂಲಕ ಸರ್ಕಾರಕ್ಕೆ ಪ್ರತಿಭಟನೆಯ ಎಚ್ಚರಿಕೆಯನ್ನು ಕೂಡ ಕೊಡಲಿಕ್ಕೆ ಮುಂದಾಗಿರುವಂಥದ್ದು. ಸದ್ಯ ನಾನೀಗ ಬೆಂಗಳೂರಿನ ಮೆಜೆಸ್ಟಿಕ್ನ B M T C bus ನಿಲ್ದಾಣದಲ್ಲಿದ್ದೀನಿ. ಕರಪತ್ರವನ್ನು ಹಂಚಿರುವಂತಹ ಜಂಟಿ ಕ್ರಿಯಾ ಸಮಿತಿಯ ನಿರ್ದೇಶಕರು ನಮ್ಮೊಂದಿಗಿದ್ದಾರೆ, ಅವ್ರನ್ನೇ ಮಾತನಾಡಿಸ್ತಾ ಹೋಗೋಣ. ಸರ್, ಇವತ್ತು ಕರಪತ್ರವನ್ನು ಹಂಚ ಇದ್ದೀರಿ, ಸರ್ಕಾರಕ್ಕೆ ಇದೊಂದು ಪ್ರತಿಭಟನೆ ಅಥವಾ ಮುಷ್ಕರದ ಎಚ್ಚರಿಕೆನಾ ಅಥವಾ ಹೇಗೆ ಅಂತ?
ಇದು ಹಂಡ್ರೆಡ್ ಪರ್ಸೆಂಟು ಒಂದು ಮುಂದಿನ ಉಗ್ರ ಹೋರಾಟಕ್ಕೆ ಸಿದ್ಧತೆ ಇದು. ನಾವು ಸುಮಾರು ಎರಡೂವರೆ ವರ್ಷದಿಂದ ಕಾಂಗ್ರೆಸ್ ಬಂದ ಪಕ್ಷ ಬಂದಾಗಿಂದ ನಾವು ಇರೋದು ಎರಡೇ ಡಿಮ್ಯಾಂಡು, ಮೂವತ್ತೆಂಟು ತಿಂಗಳ ಅರಿಯರ್ಸು, ಒಂದು ಒಂದು ಇಪ್ಪತ್ನಾಲ್ಕರಿಂದ ವೇತನ ಪರಿಷ್ಕರಣೆ ಆಗಬೇಕು ಅಂತ Ramalinga Reddy ಅವರು ಸಚಿವರಾದಾಗಿಂದ ನಾವು ಈ ಬೇಡಿಕೆಗಳು ಇಡ್ತಾ ಇದ್ದೀವಿ. ಇದಕ್ಕೆ ಸುಮಾರು Ramalinga Reddy ಅವರು ಐದಾರು ಸಭೆಗಳು ಮಾಡಿದ್ದಾರೆ, ಏನೂ ಪ್ರಯೋಜನವಾಗಿಲ್ಲ. ಮತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಸಹ ನಾಲ್ಕು ಸಭೆ ನಡೆದಿದ್ದಾರೆ ಮಾಡಿದ್ದಾರೆ. ನಾಲ್ಕು ಸಭೆಗಳಲ್ಲಿ ಏನೂ ತೀರ್ಮಾನ ತಗೊಂಡಿಲ್ಲ. ಮತ್ತು ಮೊನ್ನೆ ಏನು ನಾಲ್ಕನೇ ಸಭೆ ಆದಾಗ ಆಯಿತು, ನನಗೆ ಸಮಯ ಇರೋದಿಲ್ಲ, ನೀವು Ramalinga Reddy ಹತ್ರ ಸಭೆ ಮಾಡ್ತಾರವರು, ಆ ಸಭೆಯಲ್ಲಿ ಏನೋ ತೀರ್ಮಾನ ತಗೊಳ್ಳಿ ಅಂತಂದರು. ಮತ್ತೆ Ramalinga Reddy ಸಾಹೇಬರು ಏನು ಹೋದ್ಸಲಿ ಮೀಟಿಂಗ್ ತಗೊಂಡ್ರು, ಆ ಮೀಟಿಂಗಲ್ಲಿ ಏನು ನಮ್ಮ ಸಿ ಎಂ Siddaramaiah ಸಾಹೇಬರು ಪಾಠ ಮಾಡಿದ್ರು ಅದನ್ನೇ ರಾಗ ಎಳಿತವ್ರು ಅವರು, ಏನೂ ಬದಲಾವಣೆ ಆಗಿಲ್ಲ. ಮತ್ತು ಏನಕ್ಕೆ ಸಭೆ ಕರೆದ್ರು ನಮಗಂತೂ ಅರ್ಥ ಆಗಲಿಲ್ಲ.
ಅಲ್ಲ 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 ಆ, ವಿರೋಧ ಪಕ್ಷದ ನಾಯಕರಾಗಿದ್ದಂಥ ಸಂದರ್ಭದಲ್ಲಿ Siddaramaiah ನವರು ಒಂದು ಮಾತನ್ನ ಕೊಟ್ಟಿದ್ರು, ಕೊಟ್ಟ ಮಾತನ್ನ ಉಳಿಸ್ಕೊಂಡ್ರು ಅನ್ನುವಂತಹ, ಉಳಿಸ್ಕೊಳ್ತಾರೆ ಅನ್ನುವಂತಹ ನಂಬಿಕೆ ವಿಶ್ವಾಸ ನಿಮಗಿದೆಯಾ ಹೇಗೆ?
ಅದು ಇದ್ದಿದ್ರೆ ಈಗ ಯಾಕೆ ಸರಿ ಆಗ್ತಾ ಇತ್ತು ಸರ್? ಏನು ಅವತ್ತು ಹೇಳಿದ್ರು ನಮ್ಮ ಯಡಿಯೂರಪ್ಪನವ್ರಿಗೆ, ರೇ ಯಡಿಯೂರಪ್ಪನವರೇ, ಅಧಿಕಾರ ಶಾಶ್ವತ ಅಲ್ಲ, ನೀವು ಅಧಿಕಾರದಲ್ಲಿ ಇರೋವಾಗಲೇ ಒಳ್ಳೇದು ಮಾಡ್ರಿ, ಯಾಕೆ ಸಾರಿಗೆ ನೌಕರಿ ತೊಂದರೆ ಕೊಡ್ತಾ ಇದೆ ಅಂತ ದೊಡ್ಡದಾಗಿ ನೀತಿ ಪಾಠ ಹೇಳಿದ್ರು. ಬಟ್ ಇವ್ರೇನು ಮಾಡ್ತಾ ಇದ್ದಾರೆ ಈಗ? ಇವ್ರು ಅದನ್ನೇ ಮಾಡ್ತಾ ಇದ್ದಾರಲ್ಲ ಅಲ್ವಾ? ವಿರೋಧ ಪಕ್ಷದವ್ರು ಕೇಳಿದ್ರು ಇಲ್ಲ, ಕಾರ್ಮಿಕ ಮುಖಂಡರು ಕೇಳಿದ್ರು ಇಲ್ಲ. ಇಡೀ ಒಂದು ಲಕ್ಷ ಹದಿನೈದು ಸಾವಿರ ಜನನ ರಾ Siddaramaiah ಅವ್ರನ್ನ ನಂಬ್ಕೊಂಡಿದ್ದೀವಿ. ಬಟ್ ಅವ್ರು ಏನು ಮಾಡ್ತಾ ಇದ್ದಾರೆ ಈಗ? ಯಡಿಯೂರಪ್ಪನಿಗೊಂದು ಕಾನೂನು, ಇವರೊಂದು ಕಾನೂನು, ಆ ರೀತಿ ಮಾಡ್ತಾವ್ರು ಇವರು.
ಓಕೆ, ಮುಷ್ಕರವನ್ನ ಮಾಡ್ತೀರಾ, ಮುಷ್ಕರ ಆದ ನಂತರದಲ್ಲಿ ರಾಜಿ ಸಂಧಾನ ಸಭೆ ಆಗತ್ತೆ, ಇನ್ನೂ ಕೂಡ ಬೇಡಿಕೆ ಈಡೇರಲಿಲ್ಲ. ಸ್ವತಃ ನೀವೆಲ್ಲರೂ ಕೂಡ ಸೇರಿ ಸಾರಿಗೆ ನೌಕರರ ಬೇಡಿಕೆ ಈಡೇರಿಸುವಂತ ನಿಟ್ಟಿನಲ್ಲಿ ಮೆಜೆಸ್ಟಿಕ್ನ B M T C bus ನಿಲ್ದಾಣಕ್ಕೆ ಇಳಿದಿದ್ದೀರಿ, ರಸ್ತೆಗೆ ಇಳಿದು ಈಗ ಕರಪತ್ರವನ್ನು ಹಂಚ ಇದ್ದೀರಿ. ಸರ್ಕಾರಕ್ಕೆ ಕೊನೆಯದಾಗಿ ಏನ್ ಹೇಳ್ತೀವಿ?
ಸರ್ಕಾರದ ಗೆದ್ದೆ ನೋಡಿ ಸ್ವಾಮಿ, ಮೊನ್ನೆ Ramalinga Reddy ಸಾಹೇಬ್ರು ಸಭೆ ಆದಾಗ ಸೆಷನ್ ಮುಗಿದ ಮೇಲೆ ನಮ್ಮ ಸಭೆ ಕರಿತೀವಿ, ನಿಮ್ಗೆ ನ್ಯಾಯ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೆಷನ್ ಮುಗಿದಿದೆ. ಅವರು ನೆಕ್ಸ್ಟ್ ಸಭೆ ಕರೆದು ನಮಗೇನಾದರೂ ನಮ್ಮ ಎರಡು ಬೇಡಿಕೆಗಳು ಈಡೇರಿಸಿದರೆ ತುಂಬ ಸಂತೋಷ.
ಒಳ್ಳೆಯದಾಗುತ್ತೆ ಅವರಿಗೆ. ಇಲ್ಲ ಅಂದರೆ ಇಡೀ ನಾಲ್ಕು ಕಾರ್ಪೊರೇಷನ್ನು ಒಂದು ಲಕ್ಷ ಹದಿನೈದು ಸಾವಿರ ಜನ ಬೀದಿಗಿಳಿತಾರೆ ಮತ್ತು ಒಂದು ಬಸ್ಸನ್ನು ಆಚೆನೂ ಬರೋದಿಲ್ಲ. ಇದು ಉಗ್ರ ಹೋರಾಟ ಆಗುತ್ತೆ.
ಇದಿಷ್ಟು ಕರಪತ್ರವನ್ನು ಹಂಚಿರುವಂತಹ ಜಂಟಿ ಕ್ರಿಯಾ ಸಮಿತಿಯ ಹಿರಿಯ ನಿರ್ದೇಶಕರುಗಳು ಹೇಳುವಂಥದ್ದು. ಸರ್ಕಾರ ಕೂಡಲೇ ಏನೋ ಒಂದರ್ಥ ನಿರ್ಧಾರಕ್ಕೆ ಬರಬೇಕು, ಸಾರಿಗೆ ನೌಕರರ ಬೇಡಿಕೆಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ ಸರ್ಕಾರ ಕೂಡಲೇ ರಾಜಿ ಸಂಧಾನ ಮಾಡಬೇಕು, ಬೇಡಿಕೆಗಳನ್ನ ಈಡೇರಿಸುವಂತ ನಿಟ್ಟಿನಲ್ಲಿ ಸಭೆಯನ್ನ ಮಾಡಬೇಕು. ಹಾಗಾಗಿ ನಾವು ಇವತ್ತು ಕರಪತ್ರವನ್ನ ಬೆಂಗಳೂರಿನ ಮೆಜೆಸ್ಟಿಕ್ನಲ್ಲಿರುವಂತಹ B M T C bus ಚಾಲಕರಿಗೆ ನಾವು ಹಂಚ್ತಾ ಇದ್ದೀವಿ ಅನ್ನುವಂತಹ ಎಚ್ಚರಿಕೆಯನ್ನ ಸರ್ಕಾರಕ್ಕೆ ಈಗ ಜಂಟಿ ಕ್ರಿಯಾ ಸಮಿತಿಯವರು ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಮನೋಜ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.